ಹ್ಮ್ ಆರಾಗ ಮುಗಿದ್ರು ಕುಬ್ಸ ಮಾಡೋದೇನು ಸುದ್ದಿನ ತೆಗಿವಲ್ರಲ್ಲ ನಿನ್ ತವ್ರ ಮನೆಯಾರ.
ನಾ ಹೇಳಿದ್ನೆಲ್ಲ ಅತ್ತಿಯರ, ಅವ್ರು ಮಾಡಂಗಿಲ್ಲ, ಬ್ಯಾಡ ತಗೋರಿ, ನನಗೆ ಯಾಕೆ ಕುಬ್ಸಾನು ಅಂತೇಳಿ.
ಬೇಡ ನನಗೆ ಯಾಕೆ ಕುಬ್ಸ ಅಂತ ನೀ ಅಂತಿ, ಊರನ್ ಮಂದಿ ಏನಂತಾರ, ನನ್ನ ಮಾನ ಮರ್ಯಾದೆ ಏನಾಕತಿ ಅದನ್ನ ವಿಚಾರ ಮಾಡಿ. ಆ ಈಗ ಹಂಗಾರ ಅಷ್ಟು ರೊಕ್ಕ ಹಾಕಿ ನಾವ ಮಾಡೋದನ ಹೆಂಗ ಹಂಗಾರ? ನಾವು ಮಾಡಿ ನಿನ್ ತವ್ರ ಮನೆಯವ್ರನ್ನ ಕರೆದು ಬಿಟ್ಟಿ ಬಿಲ್ಡಪ್ ಕೊಟ್ಟು ಬಿಡೋದನ? ಊರನ್ ಮಂದಿ ಏನಂತಾರ, ಅಯ್ಯ ಪಾಪ ನೋಡ್ ತವ್ರ ಮನೆಯವ್ರು ಬಂದು ಕುಬ್ಸ ಮಾಡಿದ್ರೆ ಎಂತ ಚಂದ ಹುಡುಗಿದ್ ಅನ್ಬೇಕಲ್ಲ. ರೊಕ್ಕ ಖರ್ಚಾಗಿರೋದು ನಮ್ದು, ಪುಕ್ಕಟ್ಟ ಹೆಸರು ಯಾಕೆ ಅವ್ರದ್ದು ಆಗ್ಬೇಕು? ಹಾ ಈಗ ಹಂಗಾರ ಕುಬ್ಸ ಮಾಡೋದು ಬಿಟ್ರೆ ಊರನ್ ಮಂದಿ ಮುಂದೆ ನಗ್ಗೇಡ. ಯಾಕಂದ್ರೆ ಇರೋ ಒಬ್ಬ ಮಗ ಒಂದ್ ಸೊಸಿ ಹೊಟ್ ಚೊಚ್ಚಲ್ ಬಸರದಾಳ, ಈಕಿದ್ ಕುಬ್ಸ ಮಾಡ್ಲಿಲ್ಲ ಅಂತೇಳಿ ಮಂದಿ ನಾಲ್ಕು ಮಂದಿ ನಾಲ್ಕು ತರ ಮಾತಾಡ್ತಾರ. ಈಗ ಎಲ್ಲ ಪೂರ ಪೂರ ರೊಕ್ಕ ಹಾಕಿ ನಾವು ಮಾಡ್ಬೇಕು ಒಂದು, ಇಲ್ಲ ನಿನ್ ತವ್ರ ಮನೆಯವ್ರಿಗೆ ಮಾಡಂತ ಹೇಳ್ಬೇಕು. ಈಗ ಹೆಂಗವ ಈಗ ನೋಡು, ಕುಬ್ಸ ಏನಾರ ಈಗ ನಿನ್ ತವ್ರ ಮನೆಯವ್ರ ರೊಕ್ಕ ಹಾಕಿ ಮಾಡ್ಲಿಲ್ಲ ಅಂತಂದ್ರೆ ನಾನಂತರೂ ಬಾಣೆತನಕ ಅಲ್ಲಿ ಕಳ್ಸಲ್ಲ. ಹೆಂಗಿದ್ರು ಮತ್ತೆ ಅವರು ಎದಕ್ಕೂ ಮಾಡಲ್ಲ ಅಂದಮೇಲೆ ನಾ ಯಾಕಲ್ಲಿ ಬಾಣೆತನಕ್ಕೆ ಕಳಿಸ್ಲಿ, ಹೌದಿಲ್ಲ? ಆ
ಅಲ್ಲ ಅತ್ತಿಯರ, ಅವತ್ತೇ ಹೇಳಿದ್ರಲ್ಲ ನಮ್ದ್ರ ಕುಬ್ಸ ಮಾಡು ನಡಿ ಇಲ್ಲ ಅಂತೇಳಿ ನಮ್ಮ ಚಿಗವ್ವ. ಅದಕ್ಕೆ ನಾನು ಹೋಗ್ಲಿ ಬಿಡ್ರಿ, ಬೇಡ ನನಗೆ ಕುಬ್ಸ ಬೇಡ.
ನಿನಗೆ ಬೇಡ ಹುಡುಗಿ, ಆದ್ರೆ ನನ್ನ ಮಗ ಬೇಕು. ಏನ ನನ್ನ ಮಗ ಕುಬ್ಸ ಮಾಡ್ಲಿಲ್ಲ ಅಂದ್ರೆ ಊರಾನ್ ಮಂದಿ ಏನಂತಾರ, ಯಾವಾಗ ಇಟ್ಟಿಯವ ಸೊಸಿ ಕುಬ್ಸ ಅಂತೇಳಿ ಹೋದ್ ಹೋದಲ್ಲೇ ನಿಂತಲ್ ಕುಂತಲ್ ಕೇಳಾಕತ್ತಾರ ಗೊತ್ತನ? ಆರಾಗ ಮಾಡ್ತಾರ ಎಂಟ್ರಾಗ ಮಾಡ್ತಾರ ಅಂತ ಹೇಳಾಕತ್ತೇನೆ ನಾನು. ಮತ್ತೆ ಈಗ ಆರಾದ್ರೂ ಆರು ತಿಂಗಳು ಮುಗಿದ್ರು ಇನ್ನೂ ಸುದ್ದಿಲ್ಲ, ಮತ್ತೆ ಏನು ಎಂಟ್ರಾಗ ಮಾಡೋರೋ ಮಾಡೋದಿಲ್ಲ ನೋಡು. ನಿಂಗೆ ಬೇಜಾರು ಮಾಡಾಕ ನಾ ಹೇಳಾಕತ್ತಿಲ್ಲ ಈ ಮಾತು, ಆದ್ರೆ ಕುಬ್ಸ ಮಾಡೋಣ ಬೇಡ, ಮಾಡೋದ್ ನಡಿ ನಮ್ಮ ಕಡೆ ಐತಿ ಇಲ್ಲ ಅಂತ ನಿಮ್ಮವ್ವ ಅವತ್ತು ಬಂದು ನಾಟಕ ಮಾಡಿ ಹೇಳೋಬಿಟ್ಲಲ್ಲ ನಿಮ್ಮ ಚಿಗವ್ವ, ರೊಕ್ಕ ಖರ್ಚಾಕತ್ತಿ ಈಕಿ ಯಾಕೆ ಮಾಡ್ಬೇಕು ರೊಕ್ಕ ಖರ್ಚು ಅಂತೇಳಿ. ಆ
ಅವ್ವ ಹೋಗ್ಲಿ ಬಿಡವ, ಅವ್ರು ಮಾಡಲ್ಲ ಅಂದ್ಮೇಲೆ ಯಾಕೆ ತಲೆ ಕೆಡ್ಸ್ಕೊಂತಿ? ನಾವ ರೊಕ್ಕ ಹಾಕಿ ಮಾಡಿದ್ರಾತ, ಹೌದಿಲ್ಲ? ನಾವು ಕುಬ್ಸ ಮಾಡೋಣ, ನನಗೂ ವಿಡಿಯೋ ಮಾಡಕ್ಕೆ ಒಂದು ವಿಡಿಯೋ ಸಿಗ್ತತಿ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಆಗ ಅತ್ತಿಗೆ ಮುಂದೆ ಕುಬ್ಸಾಕತಿ, ಅವ್ರ ತವ್ರ ಮನೆಯವರಿಗೆ ರೊಕ್ಕ ಖರ್ಚು ಮಾಡಿದೆ ಹಂಗ ಹಿಂಗ ಅಂತ ಒದರಾಡ ತಪ್ತತಿ, ಹೌದಿಲ್ಲ? ಅವ್ರು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರ ಮೊದಲೇ ಹೇಳೋಗ್ಬಿಟ್ಟಾರಲ್ಲವ ಮೊನ್ನೆ.
ಹಂಗಾರ ಈಕಿ ಕುಬ್ಸ ಮಾಡಿದ್ರೆ ನಾ ಇವ್ರ ತವ್ರ ಮನೆಯವ್ರನ್ನ ಯಾರನ್ನೂ ಕರೆಯಂಗಿಲ್ಲ ನೋಡು. ಏನ ಗಿರ್ಜಾ, ಇದಕ್ಕೆ ಒಪ್ಪಿಗೆ ಏನ?
ಅಪ್ಪನಾರ
ನಿಮ್ಮಪ್ಪನ್ನೇ ಹೇಳಿದ್ದು, ನಿಮ್ಮ ಚಿಗವ್ ಕುಬ್ಸ ಮಾಡೋ ನಡಿ ಇಲ್ಲ ಅಂತ ಹೇಳಿದ್ಲು. ನಿಮ್ಮಪ್ಪರ ಒಂದು ಮಾತು ಅದ್ಯಾಕ ನಾ ಮಾಡ್ತೇನೆ ನನ್ನ ಮಗಳದ ಅಂತ ಅನ್ಲಿಲ್ಲಲ್ಲ.
ಅಪ್ಪಗ ಊರು ತುಂಬ ಸಾಲ ಆಗೈತ್ರಿ ಅತ್ತಿಯಾರ, ಹಾಗಾಗಿ ಸುಮ್ಮನಾಗಿರ್ಬೇಕು. ನಾನೇ ಬೇಡ ಅಂದೆ.
ನೀನ ಬೇಡಂದಿ? ಯಾರನ್ನ ಕೇಳಬೇಡಂದಿ? ಯಾಕೆ ಮನ್ಯಾಗ ಹಿರೇತನ ನಿಂದ ಐತೇನ? ಹಂಗಾರ ನಾ ಏನು ಸಂಬಂಧ ಇಲ್ಲ ನಿದಕ್ಕೆ ಹೇಳ್ಬಿಡ ಹಂಗಾರ. ನೀವೇನು ಸಂಬಂಧ ಇಲ್ರಿ ಐತಾರ ತಣ್ಣ ಮೂಲ್ಯಾಗ ಬಿದ್ದಿರ್ರಿ ಅಂದ್ರೆ ನಾನು ಏನು ಕುಬ್ಸದ್ ವಿಚಾರಕ್ಕೆ ಬರೋದಿಲ್ಲ.
ಯವ್ವ ಹೋಗ್ಲಿ ಬಿಡವ, ನಾವ ಮಾಡನ್ ಮನ್ಯಾಗಿಲ್ಲೇ ಏನಾತ?
ನೀ ಸ್ವಲ್ಪ ಬಾಯಿ ಮುಚ್ಕೊಂಡಿರಾ ಸುಮ್ತಿ. ಈಗ ಏನಂತಿ, ಕುಬ್ಸ ಮಾಡಿದ್ರ ನಾನು ನಿಮ್ಮಪ್ಪ ನಿಮ್ಮವನ್ ಕರೆಯಂಗಿಲ್ಲ. ಹಾ ಹಂಗಾರ ಹ್ಞೂ ಅಂದ್ರೆ ಕುಬ್ಸ ಮಾಡೋಣ.
ಬ್ಯಾಡ್ರಿ ಅತ್ತಿಯಾರ, ಕುಬ್ಸದ ವಿಚಾರನ ಬೇಡ, ನನಗೆ ಯಾಕೆ ಕುಬ್ಸ ಮಾಡಿಸ್ಕೊಳ್ಳೋ ಮನಸ್ಸು ಇಲ್ಲ.
ಏನಾತದ? ಏನದು ಬಾಯಿ ಹೊರಗ್ ಕೇಳಾಕತೈತಿ ನಿಮ್ ಬಾಯಿ? ಏನದ ಎದ್ರ ಸಂಬಂಧದ ಜಗಳ?
ಏನಂದ್ರ ಆರು ಮುಗಿದ್ರು ಇನ್ನೂ ನಿಮ್ಮ ಅತ್ತಿ ಮಾವಂದು ಕುಬ್ಸ ಯಾವಾಗ ಯಾವಾಗ ಇಟ್ಕೊಳ್ಳೋನು ಏನು ಮಾಡೋನು ಸುದ್ದೇ ಇಲ್ಲ. ಅವತ್ತು ಬಂದ ಆ ಹೆಣ್ಮಗಳು ಹೇಳಿ ಹೋದ್ಲು ಕುಬ್ಸ ಮಾಡು ನಡಿ ಇಲ್ರಿ ನಮ್ಮ ಮನ್ಯಾಗ ಅಂತ. ಈಕಿಗೆ ಯಾಕೆ ರೊಕ್ಕ ಖರ್ಚು ಮಾಡ್ಬೇಕು ಅಂತ. ಹಾ ಆಕಿಗೆ ಅದಕ್ಕೆ ಕುಬ್ಸ ನಾವ ಮಾಡೋಣ ಅಂತ ಸುಮತಿ ಅಂದ್ಲ. ಕುಬ್ಸ ಮಾಡೋಣಪ್ಪ ಯಾರು ಬೇಡ ಅಂದ್ರ, ಆದ್ರ ನಾ ಹೇಳ್ತೇನಲ್ಲ, ಕುಬ್ಸಕ್ಕ ಇವ್ರಪ್ಪ ಇವ್ರ ಕರೆಯಂಗಿಲ್ಲ ನೋಡು.
ಎದಕ್ ಬೇ?
ಎದಕ್ಕಂದ್ರ ಕುಬ್ಸ ಮಾಡಕ್ ಒಂದ್ ರೂಪಾಯಿ ಅವ್ರದ್ದು ಏನೂ ಇಲ್ಲ. ಕರೆದು ಊರ್ ಮಂದಿ ಮುಂದೆ ಕುಬ್ಸ ಮಾಡಿ ಅವ್ರ ಹೆಸರು ಯಾಕೆ ಮಾಡ್ಬೇಕು? ಏನ್ ಕೆ ಏನ್ ಏನ್ ಹರ್ಕತ್ ಬಿದ್ದೈತೆ ಅಂತ ಮಾಡ್ಬೇಕು? ಏನು ಬೇಕಾಗಿಲ್ಲ ಕುಬ್ಸ ಮಾಡೋದು, ಅಂಥದ್ದೇನು ಹರ್ಕತ್ ಏನು ಬಿದ್ದಿಲ್ಲ. ಏನು ಹಾ ಕರೆಯೋದೇನು ಅವಶ್ಯಕತೆ ಇಲ್ಲ, ಬೇಡ, ನಾವು ನಾವೇ ಮಾಡ್ಕೊಳ್ಳೋಣ, ಮುಗೀತು. ಒಮ್ಮೆ ಬೇಕಾದ್ರೆ ರಬಣೆ ತನಕ ಕಳ್ಸೋಣಂತ, ಕಳಿಸಬಾರ್ದಂತಿತ್ತು, ಮತ್ತೆ ಇಲ್ಲಿ ಮಾಡೋರು ಯಾರು? ಹಂಗಾಗಿ ಕಳಿಸ್ತೇನೆ ಅಷ್ಟೇ.
ಅಲ್ವೇ, ಕುಬ್ಸ ಮಾಡಿ ಅವ್ರಪ್ಪ ಅವ್ರ ಕರ್ಲಿಲ್ಲ ಅಂದ್ರೆ ಆಕಿಗೆ ಬೇಜಾರಾಗಂಗಿಲ್ಲನ? ಆ ಕರೆದಿದ್ರೆ ಚೆನ್ನಾಗಿರ್ತಿತ್ತವ. ಹ್ಮ್, ಬೇಡ ಬೇಡ ಅಂತೀನಿ ನೀನು.
ತಾಯಿ ಮಾತಿಗೆ ಎಲ್ಲಿ ಕಿಮ್ಮತ್ತೈತಿ ಹೇಳು? ಹಾ ಎಲ್ಲಿ ಕಿಮ್ಮತ್ತೈತಿ ತಾಯಿ ಮಾತಿಗೆ? ಅವ್ರ ಅವ್ರು ನನಗೆ ಅವ್ರ ಅಪ್ಪನ ಮ್ಯಾಗ ಏನು ಸಿಟ್ಟಿಲ್ಲ, ನಾ ಹೋಗ್ಲಿ ಅಂತ ಸುಮ್ಮನೆ ಅನ್ಕೊಂತೇನಿ. ಆದ್ರೆ ಅವ್ರ ಅವನ ಮ್ಯಾಗ ಭಾರಿ ಸಿಟ್ಟೈತಿ ನನಗೆ, ಗೊತ್ತನ? ಹಾ ಅವ್ರ ಅವನ್ ಮಾತ ಕರೆಯಕ್ ನನಗೆ ಎಳ್ಳು ಕಾಳು ಮನಸ್ಸಿಲ್ಲ ನನಗೆ, ಭಾರಿ ಇಸ್ಕಾತ್ಕ ಬುದ್ಧಿಕ್ಕಿದ. ಆ ಮಗಳಿಗಾದ್ರೂ ಖರ್ಚು ಮಾಡ್ತಾಳೋ ಮಾಡೋದಿಲ್ಲ ನಾಳೆ. ಆಹಾ ಇದು ಅದು ಮನಿ ಮಗಳೇ ಪಾಪ, ತಾಯಿ ತೀರ್ಕೊಂಡತಿ ಎಷ್ಟಾದ್ರೂ. ಅಲ್ಲ ಏನು ಹೊರಗಿನಕಿ ಮಾಡ್ದಂಗೆ ಮಾಡ್ತಾಳಪ್ಪ ಆತಾಗ. ಇವ್ರ ಚಿಗವ ಆಗ್ಬೇಕಲ್ಲಕಿ ಅಲ್ಲ, ಲೆಕ್ಕದಂತ ನೋಡಿದ್ರೆ ಇವ್ರ ಅವ್ವ ಆಕಿಗೆ ಏನಾಗ್ಬೇಕು? ಅಕ್ಕ ಆಗ್ಬೇಕು. ಈ ಎಂತ ದ್ವೇಷ ಏನಪ್ಪ?
ಆತಿಗ ಹಂಗಂತೇಳಿ ಅವ್ರ ಮಾ ಅಪ್ಪನ್ ಕರೆದು ಅವನ್ ಬಿಡಾಕತ್ತೇನ? ಅದಕ್ಕೆ ಕರೆದ್ ಬಿಡು ಹೋಲತ್ತಾಗ. ಬೇಕಾದ್ರೆ ಮಂದಿಗೆ ಎಲ್ಲಾರ್ಗಿ ಹೇಳಿದ್ರ ನಾವ ಮಾಡೇವ್ರಿ, ಅವ್ರೇನ್ ಮಾಡಿಲ್ಲ ಅಂತೇಳಿ ಆತಿಲ್ಲ. ಆದ್ರ ಒಬ್ಬಾಕೆ ಮಗಳು ನೋಡ್ಬೇಕು ಅನ್ನೋ ಆಸೆ ಅವ್ರಪ್ಪಗೂ ಇರ್ತತಲ್ಲ, ಅದಕ್ಕೆ ಹೇಳಿದೆ.
ನಾನೇನು ಫೋನ್ ಹಚ್ಚಿ ಕರೆಯೋದಿಲ್ಲ, ಕರ್ಕೊಳ್ಳೋದು ಬಿಡೋದು ನಿಮ್ಗೆ ಬಿಟ್ಟಿದ್ ನೋಡು. ಕುಬ್ಸಕ್ಕೊಂದು ಒಳ್ಳೆ ಮುಹೂರ್ತ ಕೇಳಿಸ್ಕೊಂಬರ್ತೇನೆ, ಮತ್ತೇನು ಮಾಡ್ಬೇಕು? ಮನ್ಸಿಲ್ಲ ಅಂದ್ರೂ ಕರಿಬೇಕಲ್ಲ.
ಹ್ಮ್ ಆತು ಬಿ, ನಾನ ಕರಿತೀನಿ ತಗೋ.
ಅವ್ರ ಮ್ಯಾಗಿನ ಸಿಟ್ಟಿಗೆ ಇದೇನು ಮಾಡೋದ ಬೇಡ ಅಂತ ಅನ್ಕೊಂಡಿದ್ದೆ. ಮತ್ತು ನನ್ನ ಮಗ ಅವನು ನಾಲ್ಕು ಮಂದಿ ಕಡೆ ಆರತಿ ಮಾಡಿಸ್ಕೊಲಿ, ಕುಬ್ಸ ಏನೇನು ನಡಿಬೇಕು ಅವೆಲ್ಲ ನಡೀಲಿ ಅನ್ನೋ ಒಂದ ಕಾರಣಕ್ಕೆ ಏನು ಸುಮ್ಮನೆ ಆಗಿದ್ದು. ಮತ್ತೀಗ ಮಾ ಅಪ್ಪ ಅವ್ನು ಕರಿ ಅನ್ನಕತ್ತಿ ಅಂತೆ ಕರಿ ಅಂತ ಅಂದಿದ್ದು ನಾನು ಅಷ್ಟೇ.
ಅದಕ್ಕೆಮ್ಮ ಬೇಜಾರಾಗಬೇಡ್ರಿ. ಹಂಗಾಕಿ ನಮ್ಮವ್ವ ಕವು ಬೋವು ಮಾಡೋದು ಮಾಡೋದೆಲ್ಲ ಮಾಡ್ತಿರ್ತಾಳ, ಆದ್ರೆ ಮ್ಯಾಗ ಒಂದು ನಾಲ್ಕು ಬೈದ ಮಾಡೋದಕ್ಕೆ. ಅವ್ರು ಹೇಳದ್ರಾಗಾರ ಏನು ತಪ್ಪೈತ್ ಬಿಡ, ಎಲ್ಲ ನನ್ನ ಹಣೆ ಬರ. ನನ್ ಬಿಟ್ಟು ಬೇರೆ ಯಾರನ್ನಾರ ನಿಮ್ಮ ಅಣ್ಣ ಮದುವೆ ಮಾಡ್ಕೊಂಡಿದ್ರ ಎಲ್ಲ ಚಂದಾಗೆ ಇರ್ತಿತ್ತು. ಏನು ಮಾಡ್ಬೇಕು?
ಹಾ ಗಿರ್ಜಾ, ಸಮಾಧಾನ ಮಾಡ್ಕೊ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತಿ? ಹೋಗ್ ಒಳಗು, ಏನಾರು ಕೆಲ್ಸ ಇದ್ರ ನೋಡ್ಕೊ. ಹಂಗಾಗಿ ನಮ್ಮ ಬೈತಿರ್ತಾ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಅಯ್ಯೋ ಹುಚ್ಚುಡ್ಗಿ.
ಅದಕ್ಕೆಮ್ಮ ನಂಗೊಂದು ವಿಡಿಯೋ ಕಂಟೆಂಟ್ ಸಿಕ್ತಪ್ಪ. ಅದಕ್ಕೆಮ್ಮ ನಿಮ್ಮ ಕುಬ್ಸಕ್ಕೆ ಹೋಗಿ ಒಂದು ಚಲೋ ಸೀರೆ ತೊಗೊಂಬರೋಣ ಅಣ್ಣ. ನಾನಂತೂ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಹೋಗಿ ಒಂದು ಮಸ್ತ್ ಸೀರೆ ತೊಗೊಂಬರೋನು, ಅದಕ್ಕೆ ಬ್ಲೌಸ್ ಹೊಲ್ಸುನು, ಅದಕ್ಕೆ ನಿಂಗೂ ಮತ್ತೆ ಅರ್ಬಿ ಬೇಕಲ್ಲ, ಚಲೋ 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 ಎಲ್ಲ ಒಟ್ಟು ಏನು ಎಲ್ಲದು ಮಸ್ತ್ ಆಗ್ಬೇಕು ನೋಡು.
ಹ್ಮ್ ಆಯ್ತು, ಅದೇನ್ ವಿಡಿಯೋ ಮಾಡ್ತೀಯೋ ಮಾಡ, ಹೋಗ್ ಬರಂತ ತಗೋ.
ರೇಷ್ಮೆ ಸೀರೆ ತಗೋರಿ ಅದಕ್ಕೆಮ್ಮ, ಸೀರೆ ನಾನು ಕೊಡಿಸ್ತೇನೆ. ಅಣ್ಣ ನಂದು ಎರಡು ಸಲ ಆತಿಗೆ ಪೇಮೆಂಟ್ ಬರಕತ್ತಿ ಗೊತ್ತನ? ಎಷ್ಟು ಚಲೋ ಪೇಮೆಂಟ್ ಬರತೈತೆ ಅಣ್ಣ, ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತನ?
ಆಗ್ಲಿವ, ಹಿಂಗ ದುಡಿ, ಚಂದಾಗಿರ್.
ಅದಕ್ಕೆಮ್ಮ ಇನ್ನೂ ಮಕ್ಕ ಸಪ್ಪಗ್ ಮಾಡ್ಕೊಂಡಿರಲ್ಲ, ಹೇಳ್ರಿ ಚಂದಾಗಿರಿ ಹೇಳ್ರಿ. ಹ್ಞೂ ಅಯ್ಯ ಅಯ್ಯ ಹೊಟ್ಟೆ ಸಾವಾಗೈತಿ, ಹೋಗ್ಬೇಕು ಕೆಲ್ಸಕ್ಕೆ.
ಆತ್ ಬೇ, ತಡಿ ಒಂದೀಟ್ ಅಳ್ಳಕತ್ತೈತಿ.
ತೊಗೊಂಬರ್ಲ ಪಟ್ನ, ಆಗೋಲ್ ತಕ್ತು ಹಾಕೊಂಬ ಪಟ್ಟ ಪಟ್ನ ತಿಂದು ಹೋಗ್ಬೇಕು ಕೆಲ್ಸಕ್ಕೆ ಹೊತ್ತಕತಿ.
ಹಾ ಬಂದೆ ಬಂದೆ.
ಹ್ಮ್ ಬಾ ಬಾ ಪಟ್ನ ಬಾ.
ಬನ್ನಿ ಬೇ. ತಗ ಮನ್ಯಾಗಿನ ಕೆಲಸಗಾರಿಗೂ ಹಿಂಗ್ ಬೈಯಂಗಿಲ್ಲ ನೋಡತ್ತಾಗ. ಆ ನಮನಿ ಮಾಡ್ತಿ ಉಪ್ಪಿಟ್ಟು ನಾನು ಮಾಡಕ್ ಬರಲ್ಲ ಬಿಡಲ್ಲ, ಇಲ್ಲೇ ಕುಂತ ಉಳ್ಳಾಗಡ್ಡಿ ಯಾಕ್, ಎಣ್ಣೆ ಯಾಕ್, ಮೆಸ್ಕೆ ಯಾಕ್, ಟಮಾಟಿ ಯಾಕ್ ಅಂತಿ ಸುಳ್ಗಾಡತ್ತಾಗ. ತುಗ ತಿನ್ನ.
ಕೆಲಸ ಹುಡುಕು ಅನ್ನೇ ಇಲ್ಲ ನಿಂಗೆ ನಾನು. ಆ ಪಗಾರ ಕಡಿಮೆ ಐತಿ, ನಂಗೆ ಹೋಟ್ಲ ಕೆಲಸ ಮಾಡೋಕ್ಕಾಗಲ್ಲ. ಪಗಾರ ಕಡಿಮೆ ಐತಿ, ನನಗೆ ಅಂಗಡಿ ಬಾಗ್ಲ ಕಸ ಹೊಡ್ಯಕ್ಕಾಗಲ್ಲ. ಪಗಾರ ಕಡಿಮೆ ಐತಿ, ನನಗೆ ಆ ಆಫೀಸ್ನ ಕೆಲಸ ಸಿಗೋಲ್ತ. ಪಗಾರ ಕಡಿಮೆ ಐತಿ, ಪಗಾರ ಅಷ್ಟೈತಿ, ನನಗೆ ಅದ ತಗಾಕತ್ ನನಗೆ ಇದು ತಗಾಕತ್ ಅಂತ ಮನ್ಯಾಗ ಕುಂತ್ರ ತಿಂಗಳು ಎರಡು ತಿಂಗಳು ಆಗಾಕ್ ಬಂತ ನಾನು ಒಬ್ಬಕ್ಕೆ ದುಡಿಯಾಕತ್ತೇನಿ. ಏನ ನಾನೇನು ಬರ್ಬರ್ತಾ ವಯಸ್ಸು ಕೂಡಿ ಬರ್ತತ ನನಗೆ? ಆ ಮುದಿಕೆಪ್ಪ ನಾನು ಮುದುಕಿ ಹೋಗ್ಬೇಕೀಗ ಅವಲಕ್ಕಿ ಮಿಲ್ಲಿಗೆ ಮತ್ತೆ. ಆ ಮತ್ ನಾ ದುಡ್ದು ಮನಿ ನಡೀತಾ ಐತಂದ್ರ ಮತ್ತೆ ನಾನು ಮನ್ಯಾನ ಕೆಲಸ ಮಾಡ್ದಾಗಲ್ಲ. ಬಡ ಬಡ ಉಪ್ಪಿಟ್ಟು ಮಾಡ, ಹೊಡ್ ತಿಂದು ಹೊಸ ಒಂದು ಟ ಬಾಂಡೆ ತಿಕ್ಕಿ ಅರ್ಬಿ ಹೋಗೋದಾಕಪ್ಪ.
ಹ್ಮ್ ತಿನ್ ಉಪ್ಪಿಟ್ಟು, ಉಪ್ಪಿಟ್ಟು ತಿನ್, ಚಾಕಿಟ್ಟನ್.
ಏ ಆಮೇಲೆ ಇಡ್ಬೇಕು ಬೇಡ, ಈ ಉಪ್ಪಿಟ್ಟು ತಿನ್ನ ಮಾಟ ಚಾ ಅರೆ ಹೋಗತ್ತದ. ಆಯ್ತು ಬಿಡು, ಇಟ್ಟಿ ಅಲ್ಲಿ ಸೋಸ್ಕೊಂಬಂದು ಕೊಡು ಅದೊಂದು ಚಾ ಹಾಗೆ ಹೋಗತ್ತ. ಏನ ಆಮೇಲೆ ಮುಂಚೆ ಬಾಗ್ಲ ಕಸ ಕದ ಹಾಕೊಂಡು ಕಸ ಹೊಡ್ ಕಲ್ವರ್ಸು, ಕಲ್ವರ್ಸಿ ಮಂಗಳವಾರ ಇವತ್ತು ಕಲ್ವರ್ಸಿ ನೀನು ಆಮೇಲೆ ಕೆಲಸ ಹುಡ್ಕಕ್ ಹೋಗು.
ಹ್ಞೂ ಒಕ್ಕನ್ ತಗೋ, ಮತ್ ಬಿಡ್ಬೇಕಲ್ಲ ನೀ ಹೋಗ್ಲಿಲ್ಲ ಅಂದ್ರ.
ಇಲ್ಲಪ್ಪ ಬಿಟ್ಟು ಕುಂದಿರ್ತೇನೆ ತಗೋ, ಮನ್ಯಾಗೂ ನಾನ ಮಾಡ್ತೀನಿ, ಹೊರಗೂ ನಾನ ಮಾಡ್ತೀನಿ, ಒಳಗೂ ನಾನ ಮಾಡ್ತೇನೆ, ನೀ ಆರಾಮಾಗಿರುವಂತೆ. ಏನು
ಒಕ್ಕನ್ ಬಿಡವ, ಎದಕ್ ಬೈತಿ ಅತ್ತಾಗ?
ಹೋಗ್ಬೇಕು, ಹೋಗಲ್ಲ ಅಂದ್ರೆ ಕೇಳೋರು ಯಾರಿಲ್ಲ.
ಆತ್ ಹೊಕ್ಕನಿ ಯವ್ವ, ನೋಡ್ಲಿಲ್ಲ ಬನ್ನಿನ ಹರಿದೈತಿ, ಒಂದೆರಡು ಬನ್ನಿನ ತಗೊಂತೀನಿ, ನಿನ್ ಕಡೆ ರೊಕ್ಕಿದ್ರು ಕೊಡವ.
ನಾಚಿಕ್ ಬರ್ದಲ್ಲ ನಿಂಗೆ ಬನೀನ್ ತಗೊಳಕ್ ರೊಕ್ಕ ನಾ ಕೊಡ್ಬೇಕನ್ಲ? ಆ ತಾಯಿಗೆ ದುಡ್ದು ನೀ ಹಾಕ್ಬೇಕು, ಏನ್ ನಿನಗ ದುಡ್ದು ನಾಯಿ ಅಂತವನ ನಿನ್ನ ನಾ ಸಾಕ್ಬೇಕ ಏನ? ಇವ ದೇವ್ರೇ, ನಾನು ಪೂಜೆ ಮಾಡಿಸಿದೆ ನನ್ನ ಮಗ ಈ ಆಷಾಢ ಶ್ರಾವಣ ಕಳೆದು ಟಾಪ್ನ್ಯಾಗ ಬರ್ತಾನಂತೇಳಿ. ಎಲ್ಲಿ ಟಾಪ್ನ್ಯಾಗ ಬರ್ತೀಯ? ಹಾಲ್ ಕಟ್ಬೇಡ, ಭಿಕ್ಷೆ ಬೇಡ ಪರಿಸ್ಥಿತಿ ನನ್ನ ತಂದು ನೀನು ಕುಂತಿ.
ಕೈಯಾಗಿದ್ದಿದ್ ನಾಲ್ಕು ರೊಕ್ಕನೂ ಖರ್ಚು ಮಾಡ್ಸಿದಿ.
ಹೌದಪ್ಪ ಹೌದು, ಕೋಟಿಗಟ್ಲೆ ಖರ್ಚು ಮಾಡಿಬಿಟ್ಟಿ. ಅದನ್ನ ಸಿಳ್ಳಿ ಮಿಳ್ಳಿ ಒಂದು ಐದಾರು ಸಾವಿರ ರೂಪಾಯಿ ಖರ್ಚು ಆದೈತೇನ, ನಿಂದೊಂದು ದಿಮಾಕ್ ಇಲ್ಲದ ತಗ. ಸುಮ್ಮನಿರು, ಆ ಪೂಜೆ ಪ್ರತಿಫಲ ಇವತ್ತೆಲ್ಲ ನಾಳೆ ದೊರಕೆ ದೊರಕ್ತತಿ, ನೋಡ್ತಿರೋ ಅವಾಗ ಯವ್ವ ಎಂತ ಚಲೋ ಆಗೈತ್ ಬೇ ಅಂತ ನೀನ ಅಂತಿ. ಏನ ಈಗ ಆತು, ಬೇಕಾದ್ರೆ ಬಾಂಡೆ ಗಿಂಡೆ ಬೇಕಾದ್ರೆ ಸಂಜೆಗೆ ನೋಡೋಣಂತ. ಹೋಗ್ ಕೆಲಸ ಹುಡ್ಕೋಗ್ಯಪ್ಪ, ಎಲ್ಲಾರ ಮೊದ್ಲು ಒಂದು ಕೆಲಸ ಹುಡ್ಕ ನನ್ನ ಮಗನ, ಕೆಲಸ ಹುಡ್ಕು.
ಅಯ್ಯೋ ದೇವ್ರೇ, ಅದ್ರ ಪ್ರತಿಫಲ ನಮಗ್ ಸಿಗೋಷ್ಟೊತ್ತಿಗೆ ಸಾಕ್ ಬೇಕಾಗತ್ತೆ. ಹೋಗ್ಲಿ ಬಿಡು, ಯಾಕೆ ಸುಮ್ಮನೆ ಅವ. ಈಗ ಹೋಗ್ಲಿ, ಏನ್ ಮಾಡ್ಬೇಕು ಹೇಳಿ ಈಗ?
ಏನಿಲ್ಲ, ಕೆಲಸ ಹುಡ್ಕೋ, ಎಂತದರ ಕೆಲಸ ಆಗ್ವಲ್ತಕ್ಕ ಮಾಡ್ತೀನಿ ಅಂತ ಮನಸ್ಸಿನ ಇಟ್ಕೊಂಡು ಮಾಡು.
ಸರಿ ಆತು, ಮಾಡ್ತೀನಿ.
ಮತ್ತೆ ನಿನ್ನ ಹೆಂಡತಿ ವಿಡಿಯೋ ನೋಡಕ್ಕೆ ಶುರು ಮಾಡಿಯೇನ? ಆ ರಾತ್ರಿ ಎರಡು ಗಂಟೆ ಮಟ್ಟ ನೋಡಾಕತ್ತಿದ್ಯಲ್ಲ?
ನಾಳೆಗೆ ನಿನ್ನ ಅವನ ರೀಚಾರ್ಜ್ ಖಾಲಿ ಆಕತಿ, ಮತ್ ಏನ್ ಮಾಡ್ಲಿ? ಅದಕ್ಕ ರೀಚಾರ್ಜ್ ಖಾಲಿ ಆಕತಿ, ಆ ಸಂಕಟಕ್ಕ ಮತ್ ನೋಡಿ ಖಾಲಿ ಮುಗ್ಸೋಣ ಅದನ್ನ ಅಂತೇಳಿ ನೋಡಾಕತ್ತಿದ್ದೆ ಅಷ್ಟೇ.
ಓಹ್ ಹ್ಞೂ, ಇಲ್ಲಾಂದ್ರೆ ಪಾಪ ನೋಡ್ತಿದ್ದಿಲ್ಲ ನಾ.
ಇಲ್ಲವಾ, ನೋಡ್ತಿದ್ದಿಲ್ಲ. ಮತ್ ನಾಳೆ ಖಾಲಿ ಆಕತ್ತಲ್ಲ, ಅದನ್ನೇ ಒಂದೆರಡು ಯಾವ ಬಿಟ್ಟಳ ಅಂತ ನೋಡಾತಿದ್ದೆ. ಚಲೋ ಹುಡಕತ್ತೋಬೇಕಿವು, ಚಲೋ ನೋಡ್ದತ್ತವ. ಈಗ ನಾನೇ ನೋಡ ಬೇಪಾರಿ ಆಗಿರೋದು. ಎಷ್ಟು ಕೇಳ್ದೆ ಆಕಿಗೆ, ಜೊತೆಗೆ ಬದುಕನ ಜೊತೆಗೆ ಇರೋಣ ಅಂತೇಳಿ. ಆಕಿ ರೊಕ್ಕಕ್ಕೆ ಬಂದು ಹಂಗ ಹಿಂಗ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳವ, ನಂಗೆ ಮರ್ಯಾದೆನೇ ಕೊಡಲ್ಲ.
ಹೋಗ್ಲಿ ಬಿಡಪ್ಪ, ಆಕಿಗೆ ಒಮ್ಮೆ ಒಲ್ಲೆ ಅನ್ಸೈತೆ, ಡೈವರ್ಸು ಕೊಟ್ಟಾಗೈತೆ, ಈಗ ಮತ್ತೆ ಬರ್ತಾಳ ಅನ್ನಕ್ಕೆ. ಹೋಗ್ಬಿಡಿ, ಎಲ್ಲ ನಮ್ಮ ಹಣೆ ಬಾರಿ ಏನು ಮಾಡಕ್ಕಾಕತಿ. ಹ್ಞೂ ಸರಿ ಹೋಗ ನೀ, ನನಗೂ ಹೊತ್ತಾತು. ಚಾ ಸುಸ್ಕೊಂಬ್ರು. ಅಯ್ಯಯ್ಯೋ ಒಲೆ ಮೇಲೆ ಚಾ ಇಟ್ಟಿದ್ದೆ ಅಂದೆ, ಎಲ್ಲಿ ಸುಟ್ಟೆ ಹೋತಾ ಏನದು.